ಅಲ್ಲಿ ದಿನ ಬೆಳಗಾದ್ರೆ ಸಾಕು, ಅದೆಲ್ಲಿಂದಲೂ ಕೂಡ ಬರುವಂತಹ ಹಕ್ಕಿಗಳು ಆ ಪಾರ್ಕಿನ ಮರಗಿಡಗಳ ಮೂಲೆ ಸೇರಿಕೊಂಡು ಬಿಡ್ತವೆ. ಇದು ಪಾರ್ಕಿನಲ್ಲಿ ವಾಕಿಂಗ್ ಮಾಡುವಂಥ ಜನರಿಗೆ ಮಾತ್ರವಲ್ಲ, ವಾಯು ವಿಹಾರಕ್ಕೆ ಬರುವಂಥ ಜನರಿಗೂ ಕೂಡ ಕಿರಿಕಿರಿ ಉಂಟು ಮಾಡ್ತಾ ಇದೆ. ಮಿತಿ ಮೀರಿದ ಈ ಜೋಡಿ ಹಕ್ಕಿಗಳ ಕಲರವಕ್ಕೆ ಇದೀಗ ಪೊಲೀಸರೇ ಬ್ರೇಕ್ ಹಾಕಿದ್ದಾರೆ.
ಕೆರೆಯ ಪಕ್ಕದ ಪಾರ್ಕ್ನಲ್ಲಿ ಜೋಡಿ ಹಕ್ಕಿಗಳು ಅಸಭ್ಯವಾಗಿ ವರ್ತಿಸಿ ಪಾರ್ಕ್ನಲ್ಲೇ ಕಳ್ಳಾಟ. ಜೋಡಿಗಳ ಲವ್ವಿ ಡವ್ವಿಗೆ ಸಾರ್ವಜನಿಕರ ಹಿಡಿಶಾಪ. ಇದೊಂದು ವಿಶಾಲವಾದ ಕೆರೆ. ಕೆರೆಯ ಸುತ್ತಲೂ ಹಸಿರು ಹೊದಿಕೆಯಿಂದ ಕೂಡಿರುವ ಸುಂದರ ಪರಿಸರ. ಪ್ರಕೃತಿಯ ಇಂತಹ ಸ್ಥಳದಲ್ಲಿ ಒಂದಷ್ಟು ಹೊತ್ತು ಕೂತ್ರೆ ಅದ್ಯಾವ ಚಿಂತೆ ಇದ್ರೂ ಕ್ಷಣಾರ್ಧದಲ್ಲೇ ಮಾಯವಾಗಬಹುದು. ಆದ್ರೆ ಇಂತಹ ಸುಂದರ ಪರಿಸರಕ್ಕೆ ಭೇಟಿ ಕೊಡಲು ಸಾರ್ವಜನಿಕರೇ ಹಿಂದೇಟು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿಗೆ ಬರೋ ಜೋಡಿ ಹಕ್ಕಿಗಳ ಅಸಭ್ಯ ವರ್ತನೆಗೆ ಜನರೇ ಬೇಸತ್ತು ಹೋಗಿದ್ದಾರೆ. ಇದು ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ಉಡುಪಿ ಜಿಲ್ಲೆಯ ಮಣಿಪಾಲದ ಮಣ್ಣಪಳ್ಳದಲ್ಲಿ ದಿನನಿತ್ಯ ಕಂಡುಬರುವ ದೃಶ್ಯ. ಕೈ ಕೈ ಹಿಡಿದುಕೊಂಡು ಓಡಾಡೋರು ಒಂದೆಡೆಯಾದ್ರೆ ಇಲ್ಲಿನ ಮರಗಳು, ಪೊದೆಗಳು, ಬೆಂಚು, ಕಲ್ಲುಗಳು ಎಲ್ಲೆಂದರಲ್ಲಿ ಇವರಂತೆ ಕಾರುಬಾರು. ನಮ್ಮನ್ಯಾರೂ ಕೇಳೋರಿಲ್ಲ, ನಾವ್ಯಾರಿಗೂ ಭಯ ಪಡೋರಲ್ಲ ಎಂಬ ರೀತಿ ಎಲ್ಲೆ ಮೀರಿ ಈ ಜೋಡಿಗಳ ವರ್ತನೆ ಜನರಿಗೆ ಅಸಹ್ಯ ಹುಟ್ಟಿಸಿದೆ. ಯಾರಾದ್ರೂ ಕೇಳಿದ್ರೆ ಅಣ್ಣ ತಂಗಿ ಅಂತ ಪುಂಗಿ ಬಿಡುವ ಇವರನ್ನ ಇದೀಗ ಮಣಿಪಾಲ ಪೊಲೀಸರೇ ಲೆಫ್ಟ್ ರೈಟ್ ಮಾಡಿದ್ದಾರೆ. ಮಣ್ಣಪಳ್ಳ ಪರಿಸರವನ್ನ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲಾಗಿತ್ತು. ಇಲ್ಲಿನ ಪಾರ್ಕ್ ಒಳಗೆ ವಾಕಿಂಗ್ ಟ್ರ್ಯಾಕ್ ನಿರ್ಮಿಸಿ ವಾಯುವಿಹಾರಕ್ಕೆ ಅವಕಾಶ ಮಾಡಲಾಗಿತ್ತು. ಆದ್ರೆ ಇಲ್ಲಿ ವಾಯುವಿಹಾರಕ್ಕೆ ಬರುವ ಮಹಿಳೆಯರು, ಪುರುಷರಿಗೆ ಮುಜುಗರ ಉಂಟಾಗುವಂತೆ ಅಸಭ್ಯವಾಗಿ ಇವರ ವರ್ತನೆ ಮಿತಿ ಮೀರಿದೆ. ಅದೆಷ್ಟೋ ಬಾರಿ ಸಾರ್ವಜನಿಕರೇ ಛೀ ಥೂ ಅಂತ ಉಗಿದು ಉಪ್ಪಿನಕಾಯಿ ಹಾಕಿದ್ರೂ ಈ ಜೋಡಿ ಹಕ್ಕಿಗಳು ಕ್ಯಾರೇ ಅಂತಿಲ್ಲ ಅನ್ನೋದು ಸ್ಥಳೀಯರ ಆರೋಪ. ಆದ್ರೆ ದಿನಾ ಬರುವ ಹತ್ತಿಪ್ಪತ್ತು ಜೋಡಿಗಳು ಮುಂಜಾನೆಯಿಂದ ಸಂಜೆ ತನಕ ಇಲ್ಲಿ ಚಕ್ಕಂದ ಆಡಿ ಮತ್ತೆ ವಾಪಸ್ ಹೋಗೋದು ಮಾತ್ರ ನಿಂತಿಲ್ಲ.
ಹದ್ದು ಮೀರಿದ ಜೋಡಿಗಳ ವರ್ತನೆಗೆ ಇದೀಗ ಪೊಲೀಸರು ಎಂಟ್ರಿ ಕೊಟ್ಟು ಬಿಸಿ ಮುಟ್ಟಿಸಿದ್ದಾರೆ. ಒಬ್ಬೊಬ್ಬರನ್ನೂ ತರಾಟೆಗೆ ತೆಗೆದುಕೊಂಡು ಮುಂದೆ ಇಲ್ಲಿ ಕಾಣಿಸಿಕೊಂಡ್ರೆ ಹುಷಾರ್ ಎಂಬ ಎಚ್ಚರಿಕೆ ನೀಡಿ ಕಳುಹಿಸಿದ್ದಾರೆ. ಕಲಿಯೋದಿಕ್ಕೆ ಅಂತ ಮನೆಯಿಂದ ಹೊರಟು ಪಾರ್ಕ್ ಸೇರುವ ಈ ಹಕ್ಕಿಗಳ ಮೇಲೆ ಹದ್ದಿನ ಕಣ್ಣು ಇಡಲಾಗುವುದು ಅಂತ ಪೊಲೀಸರು ಹೇಳಿದ್ದಾರೆ. ಬ್ಯೂರೋ ರಿಪೋರ್ಟ್, Namma Kudla twenty four into seven.